ಮನೇಲಿ ಒಂದು ನಾನ್ ವೆಜ್ ಫಂಕ್ಷನ್ ಇಟ್ಕೊಂಡಿದ್ದಾರೆ.
ಹೇಳ್ಬಿಟ್ಟು ನಾನು ಡಯಟಲ್ಲಿದ್ದೆ ಅಂತ.
Hi all, good morning. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು 8:15 ಆಗಿದೆ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಅಣ್ಣನ ಮನೇಲಿ ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ಅಲ್ಲ, ಲಾಸ್ಟ್ ಟೈಮ್ ನಾವು ಪಾಪುಗೆ ಮುಡಿ ಕೊಟ್ವಲ್ವ, ಸೊ ಹಾಗಾಗಿ ಇವತ್ತು ಅವ್ರ ಮನೇಲಿ ಒಂದು ನಾನ್ ವೆಜ್ ಫಂಕ್ಷನ್ ಇಟ್ಕೊಂಡಿದ್ದಾರೆ. ಸೊ ಅದಕ್ಕೆ ಹೋಗ್ತಾ ಇದ್ದೀರಿ. ನಾನು ಅಜ್ಜಿ ಮಾತ್ರ ಇವಾಗ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕೆಂದರೆ ಸತೀಶ್ ಮ್ಯಾಚ್ಗೆ ಹೋಗಿದ್ದೆ, ಕ್ರಿಕೆಟ್ ಆಡೋದಕ್ಕೆ ಹೋಗಿದೆ. ಸೊ ಅವ್ರು ಬರೋದು ಲೇಟ್ ಆಗುತ್ತೆ ಆ್ಯಂಡ್ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ್ದೀನಿ. ಸೊ ಹಾಗಾಗಿ ನಾನು ಅಜ್ಜಿ ಇಬ್ಬರು ಹೋಗ್ತಾ ಇದ್ದೀವಿ. ಸತೀಶ್ ಆಮೇಲೆ ಬಂದು ಜಾಯ್ನ್ ಆಗ್ತಾರೆ. ಮಕ್ಕಳನ್ನ ಸಂಜೆ ಸ್ಕೂಲಿಂದ ಹಾಗೆ ಡೈರೆಕ್ಟಾಗಿ ಅಲ್ಲಿಗೆ ಕರ್ಕೊಂಡು ಬರ್ತಾರೆ. ಸೊ ಇವಾಗ ನಾವು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ.
ಆ್ಯಕ್ಚುಲಿ ನಾನು ಕ್ಯಾಬು, ಓಲಾ, ಆಟೋ ಇಂಥದ್ರಲ್ಲೆಲ್ಲ ಒಬ್ಳೊಬ್ಳೆ ಅಂತೂ ಹೋಗೋದೇ ಇಲ್ಲ. ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ, ಅದು ಅಜ್ಜಿ ಇರೋದಕ್ಕೋಸ್ಕರ ಹೋಗ್ತಾ ಇದ್ದೀನಿ.
ಅಲ್ಲಿ ಪಾಪು ಮಲ್ಗೈತಾ?
ಇಲ್ಲಡಿ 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 ಇಲ್ಲಡಿ. Round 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 ಬರೋದು.
ಅಷ್ಟೇ ಕೆಲಸ.
ಕಾಫಿನ ಟೀನಾ ನಿಮ್ಗೆ?
ನಾನೇನು ಕುಡಿಯಲ್ಲ. ಯಾಕೆ ನಿಮ್ಮನೆ ಫಂಕ್ಷನ್ ನಿಮ್ದು ಮಾಡ್ತೀರಾ?
ನಾವು ಬರೋಷ್ಟೊತ್ತಿಗೆ ಶಾರದಾ ಆಲ್ರೆಡಿ ಸ್ವಲ್ಪ ಕೆಲಸನ ಮುಗಿಸ್ಕೊಂಡಿದ್ರು, ಅಡುಗೆ ಕೆಲಸ. ಸೊ ನಾವೇ ಅಡುಗೆ ಮಾಡ್ತಾ ಇರೋದು ಸ್ವಲ್ಪ ಜನಕ್ಕೇ, ಹಾಗಾಗಿ ನಾವೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನಾನ್ ವೆಜ್ಜು ನಾನು ಅಮ್ಮ ಮಾಡ್ತಾಯಿದ್ದೀವಿ. ಆ್ಯಂಡ್ ವೆಜ್ ಬಂದು ಶಾರದಾ ಅವ್ರ ಅಕ್ಕ ಮಾಡ್ತಾಯಿದ್ದಾರೆ. ಆ್ಯಂಡ್ ಆಚೆ ಕಡೆ ನಾನ್ ವೆಜ್ ಮಾಡ್ತಾಯಿದ್ದೀವಿ. ಹಾಗಾಗಿ ಒಲೆಗೆಲ್ಲ ಪೂಜೆ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಇನ್ನು ಒಬ್ರೊಬ್ರು ಒಂದೊಂದು ಥರ ಪೂಜೆ ಮಾಡ್ತೀವಿ, ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇರುತ್ತಲ್ವ. ಸೊ ನಮ್ಮ ಮನೆ ದೇವರು ಮುನೇಶ್ವರ, ಹಾಗೆ ಅಣ್ಣ ಅವ್ರ ಮನೆ ದೇವ್ರು ಬಂದು ವೆಂಕಟೇಶ್ವರ. ಸೊ ನಮಗೆ ಹೆಂಗೆ ಅಂತಂದರೆ ಫಸ್ಟ್ ಟೈಮ್ ಮುಡಿ ಕೊಡಬೇಕಾದ್ರೆ ಮುನೇಶ್ವರಂಗೆ ಹೋಗಿ ಕೋಳಿ ಅಥವಾ ಕುರಿ ಬಲಿ ಕೊಟ್ಬಿಟ್ಟು ಆಮೇಲೆ ನಾವು ಮನೇಲಿ ಅಂದರೆ ಎಲ್ಲನೂ ಕರೆದು ನಾನ್ ವೆಜ್ ಊಟನ ದೇವಸ್ಥಾನದಲ್ಲಿ ಮಾಡೋರು ದೇವಸ್ಥಾನದಲ್ಲಿ ಮಾಡ್ತಾರೆ, ಅಥವಾ ಚೌಟ್ರಿಯಲ್ಲಿ ಮಾಡೋರು ಚೌಟ್ರಿ, ಮನೇಲಿ ಮಾಡೋರು ಮನೇಲಿ ಮಾಡ್ಕೊಳ್ತಾರೆ. ಬಟ್ ಇವ್ರದ್ದು ಆ ಥರ ಇಲ್ಲ. ಯಾಕೆಂದರೆ ವೆಂಕಟೇಶ್ವರ ಆಗಿರೋದ್ರಿಂದ ದೊಡ್ಡ ತಿರುಪತಿಗೆ ಹೋಗಿ ಮುಡಿ ಕೊಟ್ಕೊಂಬರ್ಬೇಕಲ್ವ ಫಸ್ಟ್ ಮುಡಿ. ಸೊ ಹಾಗೆ ಅಲ್ಲಿ ಗುಂಡೋಡ್ಸ್ಕೊಂಡಾಗಿ ಇಲ್ಲಿಗೆ ಮನೆಗೆ ಬಂದ ಮೇಲೆ ಇವರು ಒಂದು ದಿನ ಅಂದರೆ ದೇವಸ್ಥಾನ ಪ್ರತಿ ಸಲ ಅವರು ಯಾವುದೇ ತಿರುಪತಿ ದೇವಸ್ಥಾನಕ್ಕೆ ಯಾವಾಗಲೇ ಹೋದ್ರೂ ನೆಕ್ಸ್ಟ್ ಅವರು ನೆಕ್ಸ್ಟ್ ಡೇ ಅಥವಾ ಆ ವೀಕಲ್ಲಿ ನಾನ್ ವೆಜ್ ಮಾಡೋದು ಅವ್ರಿಗೆ ಪದ್ಧತಿ ಅಂತೆ. ಇನ್ನು ಇವತ್ತಿನ ನಾನ್ ವೆಜ್ ರೆಸಿಪಿ ಬಂದು ಚಿಕನ್ ಫ್ರೈ ಅಥವಾ ಸೆಮಿ ಗ್ರೇವಿ, ಮತ್ತು ಚಿಕನ್ ಬಿರಿಯಾನಿ, ರೈತ ಇರುತ್ತೆ ಅದ್ರ ಜೊತೆಗೆ. ಹಾಗೆ ಅಮ್ಮ ಮುದ್ದೆ, ವೈಟ್ ರೈಸು, ಹಾಗೆ ಮಟನ್ ಸಾಂಬಾರು ಮತ್ತು ಲಿವರ್ ಗೊಜ್ಜು ಎರಡು ಮಾಡ್ತಾ ಇದ್ದಾರೆ. ಸೊ ಹಾಗೆ ಇಲ್ಲಿ ಪೆಂಡಲ್ ಅವ್ರು ಕೂಡ ಬಂದಿದ್ರು, ಶಾಮಿಯಾನ ಹಾಕ್ಸ್ತಾ ಇದ್ದಾರೆ. ಸ್ವಲ್ಪ ಜನನೇ, ಜಸ್ಟ್ ಅವ್ರ ಫ್ರೆಂಡ್ಸು, ನಮ್ಮ ಫ್ಯಾಮಿಲಿ, ಅವ್ರ ಫ್ಯಾಮಿಲಿ, ಈ ಥರ ಅಷ್ಟೇ.
ಇಲ್ಲಿ ಇಲ್ಲಿ.
ಬಿರಿಯಾನಿ ಹಾಗೆ ಚಿಕನ್ ಫ್ರೈ ಆಗಿದೆ. ಈಗ ಇಲ್ಲಿ ಅಮ್ಮ ಬಂದು ಮಟನ್ ಸಾಂಬಾರ್ ಹಾಗೆ ಲಿವರ್ ಗುಂಡ್ಕಾಯ್ದು ಗೊಜ್ಜು ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನನಗೆ ಲಿವರ್ದು ಗುಂಡ್ಕಾಯ್ದು ಗೊಜ್ಜು ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ನಾನು ಇದನ್ನು ನೋಡ್ತಾ ಇರೋದು. ಅಂದರೆ ಲಿವರ್ ಫ್ರೈ ಎಲ್ಲ ಮಾಡಿದ್ದೀವಿ, ಬಟ್ ಇದು ಹೆಸರು ಕಾಳೆಲ್ಲ ಹಾಕ್ಬಿಟ್ಟು ನಾವು ಬೋಟಿ ಗೊಜ್ಜು ಮಾಡ್ತೀವಲ್ಲ, ಸೊ ಅದೇ ಥರನೇ ಇದು ಲಿವರ್ ಗೊಜ್ಜು ಮಾಡ್ತಿದ್ದಾರೆ.
ಇದು ಲಿವರು ಬೆಂದೋಗಲ್ಲಮ್ಮ ಹಿಂಗ್ ಮಾಡಿದ್ರೆ? ಶಾರದಾ ದೇವ್ರ ಮನೆ ಕ್ಲೀನಿಂಗು, ಅಮ್ಮ ರಸ, ಲತಕ್ಕ ಪಲ್ಯ. ನೀವೇನ್ ಮಾಡ್ತಾ ಇದ್ದೀರಾ?
ಪ್ರಕಾಶ್ ಪಲ್ಯ.
ಇವರು ಇದು ಕೂಟು.
ಸಾಗು ಸಾಗು.
ಸಾಗು.
ಏ, ನಂಗೆ ರೈಸ್.
ಆ್ಯಂಡ್ ಇಲ್ಲಿ ಬಜ್ಜಿಗೆ ರೆಡಿ ಆಗ್ತಿದೆ.
ನಂದು ಪಾಯಸ ರಸಂ.
ಇಲ್ಲಿ ಗೀ ರೈಸು.
ನಂದು ಪಾಯಸ ರಸ.
ನಿಮ್ಮದು? ನಿಮ್ಮದು ಪಾಯಸ ರಸಂ. ಇದು ಇದೇನಿದು?
ಇದು ಟೊಮೆಟೊ ಬೇಳೆ ಬೇಯಿಸ್ತಿದ್ದಾರೆ, ಬೇಳೆ
ಬೇಳೆ ಬೇಳೆ ಟೊಮೊಟೊ ಅದೇ ರಸಮ್ಗೆ ಬೇಳೆ ಬೇಯಿಸೋದು.
ರಸಂ.
ರಸಮ್ ಬೇಳೆ ಬೇಯಿಸ್ಕೊಂಡು.
ಬಜ್ಜಿ ಒಂದು ಮಾಡಬೇಕು. ಕೋಸಂಬರಿಗೆ ರೆಡಿಯಾಗಿದೆ.
ಎಲ್ಲ ಆಚೆ ಇಕ್ಕದ ಹಂಗಾರೆ.
ಪೂಜೆ ಮಾಡೋದಷ್ಟೇ ಬಾವ, ಇನ್ನೇನಿಲ್ಲ.
ನೈಟಿ ಹಾಕ್ಕೊಂಡು ಗೀ ರೈಸ್.
ಒಂದ್ಸಲಿ
ಅಲ್ಲ ಅಲ್ಲಮ್ಮ, ಹಂಗಲ್ಲ.
ನಂದೆಲ್ಲ ಏ, ಪರವಾಗಿಲ್ಲ, ಚೆನ್ನಾಗಿದೆ ಬಿಡು.
ಶಾರದಾ ಇನ್ನೂ ಅವತಾರ ಅವತಾರವಾಗಿ ತೆಗ್ದೆ. ಆ್ಯಕ್ಚುಲಿ ಏನು ಗೊತ್ತಾ, ಶಾರದಾಗೆ ಎಷ್ಟೋ ಜನ ಕಮೆಂಟ್ ಹಾಕಿದ್ದಾರೆ, ನಿಮ್ಮ ಅಕ್ಕನ ನಗೀತಾ ಇಲ್ಲ ಯಾಕೆ, ಸ್ಮೈಲ್ ಮಾಡಕ್ಕೆ ಹೇಳಿ ಅಂತ.
ಅಮ್ಮ.
ಒಬ್ಬಟ್ಟು, ಹೆಸರುಬೇಳೆ, ಮೊಸರು ಬಜ್ಜಿ.
ಹೆಸರುಬೇಳೆ ಕ್ಲೀನಾಗಿ ಕಲಸ್ಬಿಟ್ಮೇಲೆ.
ಯೂಟ್ಯೂಬಲ್ಲೇ ನೈಟಿ ಅಂತಂದ್ರೆ ಕೆಲಸ ಇರ್ಬೇಕಾದ್ರೆ ಇನ್ನೇನು ಮಾಡೋಕ್ಕಾಗತ್ತೆ?
ಒಂದು ಕಡೆ ನಾವೆಲ್ಲ ಅಡುಗೆಗೆ ಬ್ಯುಸಿ ಆಗಿದ್ದರೆ ಶಾರದಾ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಪೂಜೆ ಮಾಡ್ಕೊಂಡ್ಬಿಟ್ರೆ ಅದೊಂದು ಕೆಲಸ ಮುಗಿಯುತ್ತಲ್ವ. ಸೊ ಹಾಗೆ ಹಾಗೆ ಇವತ್ತು ಪಾಪುಗೆ ಹೆಸರು ಕೂಡ, ಅಂದರೆ ಮಗುದು ನೇಮಿಂಗ್ ಸೆರೆಮನಿ ಅಂತ. ಅಂದರೆ ಲಾಸ್ಟ್ ಟೈಮ್ ಅವರು ದೇವಸ್ಥಾನದಲ್ಲಿ ಹೋಗಿ ಅವರು ಇಟ್ಕೊಂಡು ಬಂದಿದ್ರು ಹೆಸರನ್ನ, ಬಟ್ ಇವಾಗ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾ ಇದ್ದಾರೆ.
ಸ್ವಾಮಿ ನೋಡು,
ನಿಮ್ಮ ಅಂಕಲ್ ಜಾಸ್ತಿ ದೂರ.
ಶಾರದಾ ಆಂಟಿ.
ರಾಮ ಈ ತೂಕ ಅವ್ರ ಕೈಲೇ ಇಕ್ಕು ರಾಮ, ಅವ್ರು ಇಕ್ಕೊಂಬಂದವ್ರ ಬೆಳಗ್ಗೆ.
ಸ್ವಾಮಿ ಪಾದಾಲ ಗೋವಿಂದ, ಆಂಜನೇಯ ವರದ ಗೋವಿಂದ, ಲಕ್ಷ್ಮೀನಾರಾಯಣ ಪಾದ ಗೋವಿಂದ, ಹರ ನಮ್ಮ ಪಾರ್ವತಿ ಪತೆ.
ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿಬಿಟ್ಟು ಬಂದವ್ರಿಗೆಲ್ಲ ಊಟಕ್ಕೆ ರೆಡಿ ಮಾಡಿದ್ದೀವಿ. ಸೊ ಎಲ್ಲರೂ ಹೇಳ್ತಾಯಿದ್ರು ತಿಂದ್ಬಿಟ್ಟು, ಅಂದರೆ ಇದು ಶ್ರಾವಣ ಮಾಸ ಆಗಿರೋದ್ರಿಂದ ಕೆಲವೊಬ್ಬರು ನಾನ್ ವೆಜ್ ತಿನ್ನಲ್ಲ. ಬಟ್ ನಾವು ಅಂದ್ಕೊಂಡಿದ್ದು ನಾನ್ ವೆಜ್ ತಿನ್ನೋರು ಜಾಸ್ತಿ ಬರ್ತಾರೆ, ವೆಜ್ ತಿನ್ನೋರು ಸ್ವಲ್ಪನೇ ಬರೋದು ಅಂತ. ಫಸ್ಟಿಗೆ ಸ್ವಲ್ಪ ಜನ ಅಂತಲೇ ಪ್ಲ್ಯಾನ್ ಆಗಿದ್ದು. ಸೊ ಹಾಗಾಗಿ ನಾವು ವೆಜ್ಜನ್ನ ಸ್ವಲ್ಪ ಮಾಡಿ ನಾನ್ ವೆಜ್ಜನ್ನ ಜಾಸ್ತಿ ಮಾಡಿದ್ವಿ. ಬಟ್ ಏನಾಯ್ತು ಅಂದರೆ ಎಲ್ಲ ಬಂದು ವೆಜ್ ತಿನ್ನೋರೇ ಜಾಸ್ತಿ ಜನ ಬಂದಿದ್ದು. ನಾನ್ ವೆಜ್ ನಾವು ಅಷ್ಟೇ, ಅಂದರೆ ಯಾರು ನಾವು ಅಲ್ಲೇ ಇದ್ವಲ್ಲ ಕ್ಲೋಸ್ ರಿಲೇಟಿವ್ಸ್ ಯಾರ್ಯಾರಿದ್ರು ಅವರೆಲ್ಲರೂ ಅವ್ರು ಮಾತ್ರನೇ ನಾನ್ ವೆಜ್ ತಿಂತಾ ಇದ್ದಿದ್ದು. ಸೊ ಹಾಗಾಗಿ ವೆಜ್ಜೇ ಎಲ್ಲರೂ ತಿಂದರು. ಬಟ್ ಯಾರಿಗೂ ಶಾರ್ಟೇಜ್ ಅಂತೂ ಆಗಿಲ್ಲ. ಸ್ವಲ್ಪ ಜಾಸ್ತಿನೇ ಮಾಡಿದ್ವಿ. ಅಕಸ್ಮಾತ್ ಮಿಕ್ಕಿದ್ರೂ ಯಾರಿಗಾದ್ರೂ ಕೊಡ್ಬೋದು, ಶಾರ್ಟೇಜ್ ಆಗೋದು ಬೇಡ ಅಂತ ಅಂದ್ಬಿಟ್ಟು. ಅಡುಗೆ ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಬಂದವರೆಲ್ಲ ತಿಂದ್ಬಿಟ್ಟು ಖುಷಿ ಆದರು. ಸೊ ಅಡುಗೆ ಮಾಡಿದವ್ರಿಗೆ ಆ ಥರ ಯಾರಾದರೂ ಒಂದು ಕಾಂಪ್ಲಿಮೆಂಟ್ ಕೊಟ್ಟರೆ ತುಂಬ ಖುಷಿ ಆಗುತ್ತಲ್ವ. ಸೊ ಎಲ್ಲರೂ ತಿಂದು ಹೋಗಾದ್ಮೇಲೆ ನಾವು ಮಾತ್ರ ಉಳ್ಕೊಂಡಿದ್ವಿ ಫ್ಯಾಮಿಲೀಸು. ಸೊ ನಾವು ನನ್ನ ಹಸ್ಬೆಂಡು ಮಕ್ಕಳನ್ನ ಸ್ಕೂಲಿಂದ ಮಕ್ಕಳನ್ನ ಪಿಕ್ ಮಾಡ್ಕೊಬರೋಕ್ಕೆ ಅಂತ ಹೋಗಿದ್ರು. ಸೊ ಬರೋ ಅಷ್ಟರಲ್ಲಿ ತುಂಬ ಲೇಟಾಗಿ ಹೋಗಿತ್ತು, ತುಂಬ ಟ್ರಾಫಿಕ್ ಇತ್ತು. ಸೊ 1-1.5 ಅವರ್ ಲೇಟ್ ಆಗೋಯಿತು. ನಾವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ದೆ. ನನ್ನ ಹಸ್ಬೆಂಡ್ ಬಂದು ಆಲ್ರೆಡಿ ಊಟಕ್ಕೆ ಕೂತ್ಕೊಂಡೇ ಬಿಟ್ಟಿದ್ದಾರೆ.
ಬೋಡಿ ಬೋಡಿ
ಅಲ್ಲೋಡು ಮನೆಯಲ್ಲಿ.
ಉಯ್.
ಅಲ್ಲಿ ಅಲ್ಲಿ.
ಇಲ್ಲೋಡು, ಅದಕ್ಕೇನೋ ಸೌಂಡ್ ಹೊಸ್ದಾಗಿ ಬರ್ತದೆ ಅಂತ ಖುಷಿ.
ಇಲ್ಲಿ ಇಲ್ಲಿ.
ಇವಾಗ ಚೀಚಿ ತಿನ್ಬೇಕು.
ಇಲ್ಲಿ ಮನೆ ಚಿಚ್ಚಿ ಇಲ್ಲಿ.
ಅದು ಏನು ಕೊಟ್ಟರು ತಿನ್ನೋದೆ, ಅದು ಇದು ಡಿಫ್ರೆನ್ಸ್ ಇಲ್ಲ.
ಚೆನ್ನಾಗಿದೆ ಮಮ್ಮ.
ನೈಸಾ? ಏನ ಖಾರನಾ? ಬೇಕು ಅಂತಾನೆ ಖಾರ ಅಂತನಾ?
ಬೇಕು ಅಂತ.
ಬೇಕಪ್ಪ.
ಬೇಕು ಅಂತ.
ರುಚಿ ಸಿಕ್ಬಿಡ್ತಲ್ಲ. ವಾವ್, ಸೂಪರಾ. ಅಷ್ಟೇ, ಇನ್ಮೇಲೆ ಎಲ್ಲ ತಿನ್ಸದೆ.
ಹಾಗೆ ಇವತ್ತು ಪಾಪು ಹೆಸರು ಕೂಡ ನಾವು ರಿವೀಲ್ ಮಾಡ್ತಾ ಇದ್ದೀವಿ. ಪಾಪುಗೆ ಅಫಿಷಿಯಲ್ ಆಗಿ ಇವತ್ತು ನಾವು ನೇಮ್ನ ರಿವೀಲ್ ಮಾಡ್ತಾ ಇದ್ದೀವಿ.
ತೃಪ್ತಿ ಬಾ ಮನೆ. ಬನ್ನಿ ಬನ್ನಿ, ಬಾ ಬಾ ನೀನು.
ಅದೇನೋ ಮಾಡ್ತಾರಂತೆ, ಬಾ.
ಇದನ್ನ ಹಿಂಗೆ ಟರ್ನ್ ಮಾಡಿ. ಓಕೆ, ಹಿಂಗೆ ಟರ್ನ್ ಮಾಡಿ.
ಕರೀರಿ 3 ಸಲ ಮಗು ಹೆಸರು ಕಿವಿಯಲ್ಲಿ.
ಅವೆಲ್ಲ ಆಯ್ತು.
ನಮ.
Finally name revealed. ಆಯ್ತು, ಹಾಕು ಹಾಕು.
ಇವಾಗ ಸದ್ಯಕ್ಕೆ ಮೂಡಿಲ್ಲ, ನಿದ್ದೆ ಬಂದ್ಬಿಟ್ಟೈತೆ.
ಅದು ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ, ರಾತ್ರಿ ಎಲ್ಲ ಮಾಡಿದೆ, ಎಲ್ಲ ಮಾಡಿ.
ಫೈನಲಿ ನನ್ನ ಸೊಸೆ ಹೆಸರು ರಿವೀಲ್ ಆಗಿದೆ. ಪಾಪು ಹೆಸರು ಬಂದು ನಮಸ್ವಿ ಅಂತ. ತುಂಬ ಜನ ನಾನು ರೀಲಲ್ಲಿ ಹಾಕಿದ್ದಾಗ ತುಂಬ ಜನ ಇಷ್ಟಪಟ್ಟಿದ್ದೀರಾ, ಹೆಸರು ಚೆನ್ನಾಗಿದೆ ಅಂತ ಹೇಳಿದ್ದೀರಾ, ತುಂಬ thanks.
ನನ್ನ ಮಗಳಿಗೆ ಅವ್ರ ಫ್ರೆಂಡ್ಸು ಫ್ರೆಂಡ್ಶಿಪ್ ಬ್ಯಾಂಡ್ ಹಾಕಿ ಕಳಿಸಿದ್ದಾರೆ. ನಾಳೆ ಫ್ರೆಂಡ್ಶಿಪ್ ಡೇ, ಸೊ ಇವತ್ತೇ ಹಾಕ್ಬಿಟ್ಟು ಕಳಿಸಿದ್ದಾರೆ.
ಮಂಡೇ ಇನ್ನು 3 ಸಿಗುತ್ತೆ.
ನಿಂಗೇನು ಇಲ್ಲ, ನಿಂಗೆ ಫ್ರೆಂಡ್ಸೇ ಇಲ್ಲ ಅಲ್ಲ?
ನೀನು ಹುಡುಗಿ ಅಲ್ಲಮ್ಮ, ನೀನು ಹುಡುಗಿ ಎಲ್ಲ ಫ್ರಾಕ್ ಹಾಕಿಲ್ಲ, ನೀ ಶರ್ಟು ಪ್ಯಾಂಟ್ ಹಾಕಿರೋದು.
ಗರ್ಲ್ ಫ್ರೆಂಡ್ಸ್ ಇಟ್ಕೋಬೇಕಿತ್ತು.
ಕೊನೆಗೆ ಎಲ್ಲರದು ಊಟ ಆಗಿ ನಾವಿಷ್ಟು ಜನ ಮಾತ್ರ ಉಳ್ಕೊಂಡಿದ್ವಿ. ನನ್ನ ಹಸ್ಬೆಂಡ್ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಬಂದಾದಮೇಲೆ ಎಲ್ಲರೂ ಒಟ್ಟಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ವು. ಬಟ್ ಅವ್ರು ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗ್ಬಿಟ್ಟು ಹೋಗಿ ಮುಂಚೆನೇ ಕುತ್ಕೊಂಡ್ಬಿಟ್ರು. ಸೊ ಹಾಗೆ ನಾವು ಇಷ್ಟು ಜನ ಉಳ್ಕೊಂಡ್ವಿ. ಇದಾದಮೇಲೆ ಕೂಡ ಸ್ವಲ್ಪ ಜನ ಗೆಸ್ಟ್ ಬಂದರು. ಸೊ ಎಲ್ಲ ಮುಗಿದ್ಮೇಲೆ ನೈಟಲ್ಲಿ ಬಂದರು. ಇವರೆಲ್ಲ ಇಲ್ಲೇ ಸ್ಟೇ ಆಗ್ತಾರೆ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ಇವತ್ತು ನಾನು ಟೀ ತೊಗೊಳ್ತಾ ಇದ್ದೀನಿ. ನಾನು ಟೀ ಎಲ್ಲ ಕುಡಿಯೋದು ತುಂಬ ಕಮ್ಮಿ, ಬಟ್ ಇವತ್ತು ಸಿಕ್ಕಾಪಟ್ಟೆ ಹೆಡ್ಡೇಕ್ ಇತ್ತು. ಹಾಗಾಗಿ ಇವತ್ತು ನಾನು ಕೂಡ ಟೀ ತೊಗೊಂಡೆ. ಆ್ಯಂಡ್ ಮನೆಗೆ ಶಾರದಾ ಎಲ್ಲ ಪಾರ್ಸಲ್ ಮಾಡಿ ಕೊಡ್ತಾ ಇದ್ದಾರೆ. ನಾನು ಜಾಸ್ತಿ ಏನೂ ತೊಗೊಳ್ಳಿಲ್ಲ, ಯಾಕೆಂದರೆ ಹಬ್ಬ ಮಾಡ್ತಾ ಇದ್ದೀವಲ್ವ, ವರಮಹಾಲಕ್ಷ್ಮಿ ಹಬ್ಬ. ಸೊ ಹಾಗಾಗಿ ನಾನ್ ವೆಜ್ ಎಲ್ಲ ಏನು ತೊಗೊಂಡೋಗೋದು ಬೇಡ ಅಂತ ಬರೀ ರಸಮ್ಮು ಹಾಗೆ ಪಲ್ಯ ಮಾತ್ರ ತೊಗೊಂಡು ಬಂದಿದ್ದೀನಿ. ಇನ್ನು ನಾನು ಹೊರಡೋಣ ಅಂತ ಆಲ್ರೆಡಿ ಲೇಟ್ ಆಗೋಗಿದೆ. ಸೊ ನನಗೂ ಫುಲ್ಲು ಟಯರ್ಡ್ ಆಗೋಗಿತ್ತು. ಹೋಗಿ ಮನೆಗೆ ಹೋಗಿ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಅರ್ಶಿನ ಕುಂಕುಮ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ, ನನ್ನ ಸೊಸೆ ಹೆಸರು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. Take care, bye, thank you for watching.